ಅವಳು ಭಾಗಕ್ಕೆ ಬಂದು ನಮ್ಮ ಮನೆಯಾಗ ಸೇರ್ಕೊಂಡಿರೋದು. ಭಾಗಕ್ಕಲ್ದಲ್ಲೇ ಬಂದು ಇಷ್ಟು ದಿನ ಯಾರೂ ಇರ್ತಿರ್ಲಿಲ್ಲ. ಭಾಗಕ್ಕಾಗಿ ಸೇರ್ಕೊಂಡವಳೆ. ಅಣ್ಣ ತಮ್ಮ ಭಾಗ ಆಗ್ತಾರೇನೋ, ನಾನು ಕೇಳೋಣ, ನಾನು ಇಸ್ಕಮನ ಅಂತ ಹೇಳಿ ಬಂದು ಸೇರ್ಕೊಂಡಿರಾಳೆ ಇವಳು. ಹೂನೇ, ಅದಕ್ಕೆ ಬಂದಿದ್ದೀನಿ. ಏನೇ ಇವಾಗ? ಹಾಂ, ನಾನು ಬಂದಿರೋದೇ ಅದಕ್ಕೆ. ನಾನು ನಮ್ಮ ಅಪ್ಪನ ಮನೇದು ಭಾಗ ತಗೊಂತಾ ಇದ್ದೀನಿ, ನಿಮ್ಮಪ್ಪನ ಮನೇದೇನು ನಾನೇನು ಭಾಗ ತಗೊಂತಾ ಇಲ್ಲ. ಅಯ್ಯೋ ಋತು ಅಕ್ಕ, ಋತು ಅಕ್ಕ, ಏನು ಏನಕ್ಕ, ಏನು ನೀವು ಯಾವಾಗ ಬಂದ್ರಿ? ನೀನು ಯಾವಾಗ ನಿನ್ನ ಗಂಡನ ತಗೋ, ಇವಳು ತಗೋ ಎಲ್ಲ ಹೇಳ್ತಾ ಇದ್ದ, ಆವಾಗಲೇ ಬಂದೆ ನಾನು. ನನ್ನ ಎಲ್ಲರ ಥರ ಅಂತ ನನ್ನ ತಿಳ್ಕೊಂಡಿದ್ಯೇನೆ? ಯಾವ ರೀತಿ ಮಾತಾಡ್ತಾ ಇದೆಯಾ ನೋಡು. ತೋರ್ ಮನೆ ಅಂತ ಹೇಳಿ ಹೆಣ್ಮಕ್ಳು ಒಂದು ಒಂದು 15 ದಿನ ಹಂಗಾದ್ರೆ ಇರಂಗಿಲ್ವಾ? ತೋರ್ ಮನೆ ಅಂತ ಹೇಳಿ ಇರಂಗಿಲ್ವೇನೆ? ಅಯ್ಯೋ, ನಾನು ನಿಮ್ಗೆಲ್ಲ ಹೇಳಿದ್ದು. ನಾನು ನಿಮ್ಗೆಲ್ಲ ನಾನು ನಾವು ಏನೋ ಮಾತಾಡ್ತಾ ಇದ್ವಿ. ಯಾರೋ ಇವರು ಇವ್ರ ಕಡೆಯವ್ರು ಯಾರೋ ರಿಲೇಷನ್ನು ಅವರು ಮನೆಗೆ ಬಂದಿದ್ರಂತೆ, ಅದಕ್ಕೆ ಭಾಗಕ್ಕೆ ಏನಾದರೂ ಬಂದಿರ್ಬೇಕೇನೋ ಅಂತೇಳಿ ನಿಮ್ಗೆಲ್ಲ ಮಾತಾಡಿದ್ದು. ಮಾತಾಡಬೇಡವೆ, ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ಯಾಕೆ ಇಲ್ಲಿ ಬಂದು ಐದಾಳೆ, ಯಾಕೆ ಭಾಗಕ್ಕೆ ಬಂದು ಐದಾಳೆ ಇವಳು ಅಂತೇಳಿ ಎಲ್ಲ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಹಂಗೆಲ್ಲ ಮಾತಾಡಬೇಡ ನನಗೆ. ಋತು, ನಿನಗೆಲ್ಲ ಹೇಳಿದ್ದು ಇವಳು, ನಿನಗೆಲ್ಲ ಹೇಳಿದ್ದು. ಇಲ್ಲೋಡಿಲಿ, ಇವಳು ಏನೋ ಮಾತಾಡ್ತಾ ಮಾತಾಡ್ತಾ ಏನೋ ಬೇರೆ ವಿಚಾರ ಮಾತಾಡ್ತಾ ಇದ್ಲು. ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ನನಗೆ ಹೇಳಿದಂಬದು ಗೊತ್ತು. ಯಾಕೋ ಬಂದು ನಿಮ್ಮ ಅಕ್ಕ ಇಲ್ಲೇ ಇದ್ದಾಳೆ ಅಂತ ನಿನ್ನ ಗಂಡಂತ ಹೇಳಿದ್ದು ಪ್ರತಿಯೊಂದು ಕೇಳಿಸ್ಕೊಂಡಿದ್ದೀನಿ. ಯಾಕೋ ಬಂದು ಇಲ್ಲೇ ಸೇರ್ಕೊಂಡವಳೆ, ಭಾಗಕ್ಕೆ ಬಂದವಳೇನೋ, ಅಣ್ಣ ತಮ್ಮ ಭಾಗ ಹೋಗ್ತಾರೆ ಅಂತ ಭಾಗ ತಗೊಂಬಕ್ ಬಂದವಳೆ. ಹ್ಞೂನೇ, ಈಗ ನಾನು ಭಾಗ ಕೇಳ್ತೀನಿ. ನನ್ನ ತಮ್ಮ, ನನ್ನ ತಮ್ಮಗಳಿಬ್ರು ಇದ್ದಾರೆ. ನನಗೆ ನಮ್ಮ ಅಕ್ಕ ಅಂತ ಹೇಳಿ ಕೊಟ್ಟರೆ ಕೊಡ್ತಾರೆ. ನಮ್ಮಪ್ಪನ ಮನೇದು ಆಸ್ತಿ, ನೀನು ಅವ್ರು ಸಂಪಾದನೆ ಮಾಡಿರೋದೆಲ್ಲ ಏನಿಲ್ಲ, ನಮ್ಮಪ್ಪಂದು ಆಸ್ತಿ. ನಮ್ಮಪ್ಪಂದು ಆಸ್ತಿಗೆ ನನಗೆ ಅವರು ನನ್ನ ಭಾಗ ಕೇಳಿದ್ರೆ ಕೊಡಲೇಬೇಕು. ಕೊಡಲೇಬೇಕು. ಕೇಳಿದ್ರೆ ಕೊಡೋದೇನು, ಕೊಡಲೇಬೇಕು. ನಾನು ತಗೊಂಡ್ರೆ ನಮ್ಮ ಅಪ್ಪಂದು ಆಸ್ತಿ ತಗೊಳ್ತೀನಿ. ನಿಮ್ಮ ಅಪ್ಪಂದೇನು ಆಸ್ತಿಯನ್ನು, ನಿಮ್ಮಪ್ಪಂದು ನಿಮ್ಮ ಅಮ್ಮ ಸಂಪಾದನೆ ಮಾಡಿರೋದು, ನಿಮ್ಮಪ್ಪಂದು ಅದನ್ನೆಲ್ಲ ಏನು ನಾನೇನು ಕೇಳಕ್ಕೆ ಬರಲ್ಲ. ಕೇಳೋ ಅಧಿಕಾರನೂ ಇರಲ್ಲ ನನಗೆ. ನಮ್ಮ ಅಪ್ಪನ ನಾನು ಕೇಳೋ ಅಧಿಕಾರ ಇದೆ, ನಾನು ತಗೊಂತೀನಿ. ಭಾಗ ತಗೊಂಬ ಅಧಿಕಾರ ಇದೆ, ನಾನು ತಗೊಂತೀನಿ. ಆ ರೀತಿ ಎಲ್ಲ ತಿಳ್ಕೊಂಡಿದ್ರೆ ನಾನು ಹಂಗೆ ಮಾಡ್ತೀನಿ. ಅಲ್ಲ, ಏನೋ ಬಂದು ನಮ್ಮ ಅಪ್ಪಯ್ಯ ಒಂದೆರಡು ದಿವಸ ನಾನು ಇರಲ್ಲಮ್ಮ, ನಮಗೂ ಮೊಮ್ಮಕ್ಕಳನ್ನ ಆಡಿಸ್ಬೇಕು ಅಂಬೋದು ಪ್ರೀತಿ ಇರುತ್ತೆ. ನೋಡು, ನೀನು ಇರೋದೇ ಇಲ್ಲ, ಅದೇ ಹೋಗ್ತೀಯ ಅಂತ ಹೇಳಿ ಅಪ್ಪಯ್ಯ ಫೋನ್ ಮಾಡಿ ಸಿಟ್ಟಾಗೋದು. ಅದಕ್ಕೇ ನಾನು ಬಂದು ಒಂದೆರಡು ದಿವಸ ಇರೋಣ ಅಂತ ಹೇಳಿ ಇರೋದಕ್ಕೇನೆ ಭಾಗಕ್ಕೆ ಬಂದು ಸೇರ್ಕೊಂಡವಳೇನೋ ನಿಮ್ಮ ಅಕ್ಕಯ್ಯ, ಅದಕ್ಕೆ ಇಲ್ಲೇ ಇದ್ದಾಳೆ ಅಂತ ಹೇಳ್ತೀಯಲ್ಲ. ಹ್ಞೂ, ಅದಕ್ಕೆ ಬಂದಿದ್ದೀನಿ. ನಮ್ಮ ಅಪ್ಪನ ಆಸ್ತಿ ನಾನು ತಗೊಂತೀನಿ. ಏನು ಇವಾಗ ನೀನು ಏನು ಮಾಡ್ತೀಯಾ? ಏನು ಮಾಡ್ತೀಯ? ನನಗೆ ಕೊಡ್ಬೇಕಂದ್ರೆ ನನಗೆ ಕೊಡಲೇಬೇಕು ಮತ್ತೆ. ನಾನು ಕೇಳಿದ್ರೆ ನನಗೆ ಕೊಡಲೇಬೇಕು, ಕೊಡಲೇಬೇಕು ಹೆಣ್ಮಕ್ಳಿಗೆ ಇವಾಗ. ನೋಡಿವಾಗ ನಿನ್ನ ಬಾಯಾಗೆ ಬಂತ? ಹಾಂ, ನೀನು ಅದಕ್ಕೆ ಮತ್ತೆ ಬಂದು ಸೇರ್ಕೊಂಡಿರೋದು ಅಂಬೋದು ಗೊತ್ತು. ಭಾಗ ತಾಮಕ್ಕಾಗಿನ ಬಂದು ಸೇರ್ಕೊಂಡಿದ್ಯಾ ಅಂಬೋದು ಗೊತ್ತು. ಭಾಗ ತಾಮಕ್ಕಾಗಿನೇ ನೀನು ಬಂದಿರೋಳು. ನಾನು ಎಲ್ಲ ತಿಳ್ಕೊಂಡಿದ್ದೀನಿ, ಯಾಕೆ ಬಂದಿದ್ಯಾ ಏನು ಎಲ್ಲ ನಾನು ತಿಳ್ಕೊಂಡೆ. ನಾನು ಮಾತಾಡೋದು, ನಾನು ಸುಮ್ಮ ಸುಮ್ಮನೆ ಯಾರ ಬಗ್ಗೆನೂ ನನಗೆ ಮಾತಾಡಲ್ಲ. ನೀನು ಭಾಗ ತಗೊಂಬಕ್ಕೆ ಬಂದಿರೋದು ನೀನು, ನನಗೆ ಗೊತ್ತು, ನನಗೆ ಗೊತ್ತು, ಎಲ್ಲ ಗೊತ್ತು, ನಿನ್ನ ಬಗ್ಗೆ ಎಲ್ಲ ಗೊತ್ತು. ನೀನು ಭಾಗ ತಾಮಕ್ಕೆ ಬಂದಿರೋದು. ಹ್ಞೂನೇ, ತಾಂತೀನಿ. ಏನಿವಾಗ ಏನು ತಗೊಂತೀನಿ, ನಮ್ಮ ಅಪ್ಪನ ನಾನು ಭಾಗ ತಗೊಂತೀನಿ. ಬಿಡು, ಹೋಗ್ಲಿ, ನೀವೇನೋ ಯಾಕೆ ಗುದ್ದಾಡ್ತೀರಾ? ಬಿಡು ಋತು ಅಕ್ಕ, ಬಿಡು, ಜಗಳ ಮಾಡ್ಕೊಬೇಡ್ರಿ ಬಿಡು. ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂತೀರಾ? ಇವಾಗ ನೀವೊಂದು ಮಾತಾಡಿದ್ರೆ ಅವ್ರೊಂದು ಮಾತಾಡಿದ್ರೆ ಈಗ ಜಗಳ ಮಾಡ್ಕೋಬಾರ್ದು. ಏನೋ ಮಾತಾಡ್ತಾರೆ ಮಾತು ವಿಚಾರ ಬಂದಾಗ. ಈಗ ಯಾರೇ ಆಗಲಿ ಅಷ್ಟೇ ಮಾತಾಡೇ ಮಾತಾಡ್ತಾರೆ. ಬಿಡು, ಹೋಗ್ಲಿ. ಏಯ್, ನೀನು ದೊಡ್ಡದಾಗಿ ನ್ಯಾಯ ಹೇಳಕ್ ಬರಬೇಡ ನನಗೆ. ನೀನು ಹೆಂಗೆ ಎಂಬುದು ಗೊತ್ತು ನಿನ್ನ ಕ್ಯಾರೆಕ್ಟರ್. ನಮ್ಮ ಮನೆಯಾಗ ಕಾಲಿಕ್ಕಿರೋದೇ ದೊಡ್ಡಿದು ನೀನು. ನಿನ್ನಂಥವಳೆಲ್ಲ ನಮ್ಮ ಮನೆ, ನಿಮ್ಮಂಥವ್ರನ್ನೆಲ್ಲ ನಮ್ಮ ಮನೆಯಾಗ ಎಂಟ್ರೆನ್ಸ್ ಇಲ್ಲ. ನಮ್ಮ ಮನೆಯಾಗ ಬಂದಿರೋದೇ ನೀನೇ, ನಿನ್ನ ದೊಡ್ಡ ತಪ್ಪು. ನಮ್ಮ ಮನೆಗೆ ಬಂದು ಅದು ನಿನ್ನಂಥವ್ಳು ನ್ಯಾಯ ಹೇಳ್ಬೇಕು ನನಗೆ. ಏಯ್ ಹೋಗು, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಹೋಗ್ತಾ ಇರು ಆಚೆಗೆ. ಅಲ್ಲ, ಹೆಂಗೆ ಮಾತಾಡ್ತೀಯ ನೋಡು ನೀನು. ಹೆಣ್ಮಕ್ಳು ಹಂಗಾದ್ರೆ ಮನೆಗೆ ಬರಂಗಿಲ್ಲ, ಹೆಣ್ಮಕ್ಳು ಮನೆಗೆ ಬರಂಗಿಲ್ಲ ಅಂತ ನೀನು ಹೇಳ್ತೀಯಲ್ಲ. ಪ್ರವಿಯವ್ರ ಅಕ್ಕ ಇರೋರೆಲ್ಲ ಬಂದಾಗ ಅವಾಗ ನೀನೆಲ್ಲ ಹೆಂಗ್ ಜಗಳ ಮಾಡ್ತಿದ್ದಂತೆ? ಗನ್ವಾಗಿ ಅವರೆಲ್ಲ ಭಾಗ ತಮಕ್ ಬಂದವ್ರೆ ಅಂತ ಹೆಂಗ್ ಆಡ್ತಿದ್ದಂತೆ, ಭಾಗ ಕೊಡಲ್ಲ ಅಂತ. ನೀನ್ ಮಾತ್ರ ಅಲ್ಲಿ ನಿಮ್ಮ ಹೊರಗಿಟ್ಟಿರ್ತದಂಗೆ ಹೆಂಗ್ ಆಡ್ತಿದ್ದಂತೆ, ಅದನ್ನ ಮಾತ್ರ ಹೇಳಲ್ಲ. ನೀನ್ ಮಾತ್ರ ಇಲ್ಲಿ ಭಾಗ ತಮಕ್ ಬಂದು ಸೇರ್ಕೋಬೋದಾ ಇಲ್ಲಿ? ಭಾಗ ತಮಕ್ ಮಾತ್ರ ಬಂದು ಸೇರ್ಕೊಬಿಟ್ಟಿದೀಯ. ಅವ್ರದ್ದು ಮಾತ್ರ ನಿಮ್ ಮಾತ್ರ ಹೇಳಲ್ಲ. ಅವ್ರ ಅಕ್ಕರು ಬಂದ್ರೆ ಯಾಕನ ಬಂದವರು, ಮೂವರು ಬಂದವ್ರೆ ಅಂತ ಹೇಳಿ ಅವ್ರ ಮೇಲೆ ಜಗಳ ಮಾಡೋದು, ಅವ್ರನ್ನ ಒದ್ದು ಹೊರ ಕಳ್ಸೋದು, ಒದ್ದು ಹೊರ ಕಳ್ಸಿರೋದು ಅದೆಲ್ಲ ನನಗೆ ಗೊತ್ತು. ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಅದು ಮಾತಾಡೋ ಅಧಿಕಾರ ಇಲ್ಲ ಕಣೆ. ನೀನು ನನ್ನ ಮನೆದೇನೇ ಮಾತಾಡೋದು ನೀನು? ನಾನು ಅವ್ರ ಥರ ಹೆಣ್ಮಕ್ಳೆಲ್ಲ ಅವಾಗ ಅವ್ರು ಹೆಂಗಿದ್ರು ಅಂತ ನಿನಗೆ ಗೊತ್ತಿಲ್ಲ, ಗೊತ್ತಿಲ್ದಲೇ ಮಾತಾಡಬೇಡ. ಅವ್ರು ಅವಾಗ ಹಂಗೆ ಮಾಡಿದ್ಕೆ ನಾನು ಹಂಗೆ ಮಾಡಿದ್ದು. ನಾನು ಅವ್ರ ಥರ ಮಾಡಿಲ್ಲ. ನಾನು ಬಂದರು ನಾನು ಮಾಡ್ಕೊಂಡು ತಿಂತೀನಿ. ಈಗ ನೀನೇನು ನನಗೆ ಬಂದವಳಪ್ಪ ಮನೆ ಹೆಣ್ಮಗಳು ಅಂತ ಏನು ನೀನು ಮಾಡಿಕ್ಕಿದ್ಯಾ ನಿನ್ನ ಹಣೆ ಬರೋಕೆ? ತಮ್ಮ ಹೆಂಡ್ತಿಯಾಗಿ ಏನು ಮಾಡಿಕ್ಕಿದ್ಯಾ? ನಾನು ಈಗ ಇವತ್ತು ಇವ್ರಿಲ್ವಾ ನೋಡಿ, ಎಲ್ಲ ಹೋಗಿದ್ದಾರೆ. ಈಗ ಮುಸ್ರೆ ಎಲ್ಲನ ಎಷ್ಟೊಂದು ಇದ್ವು ಪಾತ್ರೆಗಳು ಎಲ್ಲ ತೊಳೆದಿಕ್ಕಿದ್ದೀನಿ ನಾನು. ಅವ್ರಂಗೆ ದಂಡ್ಪಿಂಡನಂಗೆ ತಿಂದು ತಿಂದು ಕುಕ್ಕರ್ಸ್ಕೊಂತ ಇಲ್ಲ ಕಣೆ. ನನ್ನ ಮನೆಯಾಗಿದ್ರು ಮಾಡ್ತೀನಿ. ಹೆಣ್ಮಕ್ಳು ಇದ್ದ ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು. ನಾನು ಕಷ್ಟಪಟ್ಟು ಮಾಡ್ತೀನಿ. ನೀನೇ ಈ ಮನೆ ಸೊಸೆ ಆಗಿರೋಳು, ನೀನೇ ಮಾಡಲ್ಲ. ನಾನು ಬಂದಿರೋಳು ನಾನು ಮಾಡ್ಕೊಂಡು ತಿಂತೀನಿ. ನೀನು ಹಂಗೆಲ್ಲ ಮಾತಾಡಬೇಡ. ನನಗಿರೋ ಅಧಿಕಾರ ಐತೆ, ಇರ್ತೀನಿ. ನನ್ನ ಮನೆ ವಿಚಾರಕ್ಕೆ ಬಂದರೆ ಅಷ್ಟೇ ನೋಡು. ಬೇವರ್ಸಿ, ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡಿದಿ ಅಂದ್ರೆ ಬರ್ಲಿ ತಡಿಯ, ನಮ್ಮಪ್ಪ ನಮ್ಮಮ್ಮ ಕೇಳ್ತೀನಿ. ಏನಂಗಾದ್ರೆ ಮನೆ ಹೆಣ್ಮಕ್ಳು ಮನೆಗೆ ಬಂದು 15 ದಿನ ಇರಂಗಿಲ್ಲ, 15 ದಿನ ಬಂದು ಇದ್ದಡ್ಕೆನ ಭಾಗಕ್ಕೆ ಬಂದು ಸೇರ್ಕೊಂಡವ್ರೆ ಅಂತ ಮಾತಾಡ್ತಾರೆ ಅಂತ ಕೇಳೋಣ. ಬರಲಿ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲರೂ ಎಲ್ಲರೂ ಬರಲಿ, ಎಲ್ಲರ ಹತ್ರನೂ ಮಾತಾಡ್ತೀನಿ. ಯಾಕಮ್ಮ, ಯಾಕೆ ಋತು, ಯಾಕಮ್ಮ? ಅಲ್ಲ ನೋಡಕ್ಕ, ಎಲ್ಲ ಬಂದು 15 ದಿವಸ, ಒಂದು ವಾರ 10 ದಿವಸ ಆಗೈತೆ ನಾನು ಬಂದು. ಅದಕ್ಕೇನೆ ಆಲೆ ಭಾಗಕ್ಕೆ ಬಂದು ಸೇರ್ಕೊಂಡವಳೆ ಅಂತ ಗಂಡಂತಾಗ ಹೇಳ್ತಾ ಇದ್ದಾಳೆ. ನಾವಿಲ್ಲ ಅಂತ ತಿಳ್ಕೊಂಡು ಹೆಂಗೆ ಬೈಕೆ ಅಂತ ಇದ್ದಾಳೆ. ಅವಳು ಭಾರಿ ಇದ್ದಾಳೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳ ಅಲ್ಲಕ್ಕ. ಅದಕ್ಕೆ ನೀನು ಯಾಕೆ ಹಂಗೆ ಮಾತಾಡೋದಂದ್ರೆ ನೀನೇನೇನು ಕಮ್ಮಿ ಏನೇ? ನಿಮ್ಮ ಹೆಣ್ಮಕ್ಳು ನೀನೇನೇನು ಹಿಂಗೆ ನೋಡ್ಕೊಂಡಿದ್ದ, ನೀನು ಮಾಡಿರೋದೆಲ್ಲ ಗೊತ್ತು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಅವ್ರು ಮಾಡಿರೋದಕ್ಕೆ ನಾನು ಅವಾಗ ಮಾಡಿದ್ದು. ಅವ್ರು ಹೆಂಗೆ ನನಗೆ ಅಯ್ಯ ಅನ್ಸೋರು, ಅವರಷ್ಟು ನಾನು ನಿನ್ನ ಅಯ್ಯ ಅನ್ಸಿಲ್ಲ. ಮಾಡಿಕೊ ಅಂತ ನಾನು ಒಂದಿನ ಕೇಳಿಲ್ಲ, ಬಂದು ನಾನೇ ಮಾಡ್ಕೊಂಡು ತಿಂದಿದ್ದೀನಿ. ಈಗ ಎರಡು ಬ್ರೇಷನ್ ಪಾತ್ರೆಗಳಿದ್ವು, ತೊಳೆದಿಕ್ಕಿದ್ದೀನಿ. ಹೆಣ್ಮಕ್ಳಾಗಿ ನಾನು ಬಿಡು ಬಂದಿದ್ದೀನಿ ಅಂತ ನಾನು ಕುಕ್ಕಬೋದು ದೌಲತ್ ಮಾಡ್ಕೊಂಡು, ಆದರೆ ನಾನು ಹಂಗೆ ಮಾಡಲ್ಲ. ನಾನು ಅಲ್ಲಿ ನನ್ನ ಮನೆಯಾಗ ಹೆಂಗೆ ಮಾಡ್ತೀನೋ ಇಲ್ಲೂ ಅದೇ ಹಂಗೆ ಅಂತ ತಿಳ್ಕೊಂಡು ನಾನು ಮಾಡ್ತೀನಿ. ಬಿಡು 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 ಅಂತೇಳಿ ಬಂದಾಗಿಂದ ನೋಡ್ತಾ ಇದ್ದೀನಿ. ಇವಳು ಒಂದು ಊಟ ಮಾಡಿದೆ, ಊಟ ಮಾಡಕ್ಕ ಅಂತೇಳಿ ಮನೆ ಹೆಣ್ಮಗಳು ಬಂದವಳಲ್ಲ ಅಂತ ಊಟಕ್ಕಿಕ್ಕದ. ಹ್ಞೂ, ಅವೆಲ್ಲ ಏನಿಲ್ಲ.
ಪುಣ್ಯ ಮಾಡ್ತಾಳೆ ಹೊರ್ತುನು ಇವಳೊಂದು ಕೆಲಸ ಮಾಡಿಲ್ಲ. ನನಗೂ ಬಂದಾಗಿಂದ ಇವಳು ನೋಡಿ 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 ಸಾಕಾಯೈತೆ. ಬರಲಿ ನಮ್ಮಪ್ಪ ನಮ್ಮಮ್ಮ, ನಾನೆಲ್ಲ ಮಾತಾಡ್ತೀನಿ. ಹಂಗಂದ್ರೆ ಮನೆ ಹೆಣ್ಮಕ್ಳು ಮನೆಗೆ ಬಂದು ಒಂದು ವಾರ 15 ದಿನ ಇರಂಗಿಲ್ಲ ಏನೋ ಕೇಳ್ತೀನಿ. ಹ್ಞೂ, ತಾಂತೀನಿ ಭಾಗ ತಾ. ಈಗ ಬಾಗೆಂಟಿ ನನ್ನ ಭಾಗ ಕೇಳೋ ಅಧಿಕಾರ ಐತೆ, ತಗೊಂತೀನಿ. ಇವಳು ಯಾರು ಹೇಳಕ್ಕೆ? ಏನು ಇವ್ರಪ್ಪನ ಮನೆದು ಆಸ್ತಿ ಕೊಡ್ತಾಳ ಇವಳು? ಇವ್ರಪ್ಪಂದೇನಾದರೂ ನನ್ನ ಭಾಗ ಕೇಳಕ್ಕೆ ಹೋಗಿದ್ರೆ ಅವಳು ಅವಾಗ ಮಾತಾಡ್ಬೋದು. ಬಿಡ್ರ ಮತ್ತೆ ಜಗಳ ಆಡ್ಬೇಡ್ರಿ. ಎಲ್ಲ ಎಲ್ಗೋಗ್ಯವ್ರೆ? ಹ್ಞೂ, ಶಿವಾನಿ ಹಂಗೆ ಮಾತಾಡಬಾರ್ದು ಕಣಮ್ಮ, ಹಂಗೆ ಅನ್ಬಾರ್ದು. ಹ್ಞೂ, ಋತಮ್ಮ ಹೆಂಗೆ ಮಾಡ್ತೈತೆ? ಹ್ಞೂ, ಇವತ್ತು ನೀನು ಮಾಡಿಕ್ಲಿಲ್ಲ ಅಂದ್ರೂ ಮಾಡಿಕ್ಕಿದ್ಲು ನನ್ನ ತಮ್ಮನ ಹೆಂಡ್ತಿ ಅಂತೇಳಿ ಹೇಳ್ಕ್ಯಮ್ಮ ಅಂತದ್ದು. ಹ್ಞೂ, ಉಂಡ್ಲಿಲ್ಲ ಅಂದ್ರೂ ಉಂಡಿದ್ದೀನಿ, ನನ್ನ ತಮ್ಮನ ಹೆಂಡ್ತಿ ಉಂಬಾಕಿಕ್ಕಿದ್ಲು ಅಂತ ಹೇಳ್ಕ್ಯಮ್ಮ ಅಂತಾಳ ಅವಳು. ಹಂಗೆಲ್ಲ ನಾ ಅವಳ ಬಗ್ಗೆ ಮಾತಾಡಬೇಡ. ಚೆನ್ನಾಗಿರೋರು ನೋಡಿ ಸಹಿಸ್ಕೊಂಬಲ್ಲ, ನನಗೂ ಗೊತ್ತೈತೆ ಬಿಡು ಬಗ್ಗೆ ಆಂಟಿ. ಹ್ಞೂ, ಅಲ್ಲ, ನಮ್ಮ ಮೇಲೆ ಅಷ್ಟೊಂದು ಹೊಟ್ಟೆ ಕಿಚ್ಚಿ ಇವ್ರಿಗೆ. ಹ್ಞೂ, ಚೆನ್ನಾಗಿದಾರಲ್ಲ ಅನ್ನೋದು ಹೊಟ್ಟೆ ಕಿಚ್ಚು. ಯಾಕಂದ್ರೆ ನಾವು ಗೌರ್ಮೆಂಟ್ ಕೆಲಸದಾಗಿದ್ದು, ನನ್ನ ಗಂಡ ಗೌರ್ಮೆಂಟ್ ಕೆಲಸದಾಗಿದ್ದಾನೆ, ಇಂಥ ಮನೆ ಕಟ್ಟಿಲ್ಲ, ಇಂಥ ಹೋಟ್ಲು ಮಾಡಿಲ್ಲ, ಇವ್ರ ಅಮ್ಮ ಇರಂಗಿಲ್ವಲ್ಲ ನಾವು ಅಂಬೋದು ನಮ್ಮ ಮೇಲೆ ಹೊಟ್ಟೆ ಕಿಚ್ಚು. ಅವಳದೊಂದಿಷ್ಟು ಏನು ಇಲ್ವಲ್ಲ ಪುಣ್ಯನ, ಅದಕ್ಕೆ ಚೆನ್ನಾಗಿ ಮಾತಾಡಿಸ್ತಾರೆ. ನಾವೆಲ್ಲ ಚೆನ್ನಾಗಿರೋದಕ್ಕೆ ನಮ್ಮ ಮೇಲೆ ಹೊಟ್ಟೆ ಉರಿ, ಹೊಟ್ಟೆ ಉರಿ ಬಂದ್ಬಿಟ್ಟೈತೆ, ಹೊಟ್ಟೆ ಕಿಚ್ಚು ಬಂದ್ಬಿಟ್ಟೈತೆ, ಅದಕ್ಕೆ ನಮ್ಮನ್ನು ಮಾತಾಡ್ಸಲ್ಲ. ಹ್ಞೂ, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು. ಹ್ಞೂ, ಮತ್ತೆ ಇವ್ರು ಭಾಗಕ್ಕೆ ಮತ್ತೆ ಬಂದು ಸೇರ್ಕೊಂಡಿರೋದು. ಹ್ಞೂ, ಭಾಗ ತಗೊಂಬಕ್ಕಾಗಿನ ನಾವು ಯಾವಾಗ ಬೇರೆ ಹೋಗೋಣ, ಬೇರೆ ಇರ್ತೀವಿ, ಬೇರೆ ಇರೋಣ ಅಂತೇಳಿ ಮಾತಾಡ್ತಿದ್ವೋ, ಇದು ಕಿವಿಗೆ ಬಿದ್ದೈತೆ. ಅದಕ್ಕೆ ಮತ್ತೆ ಯಾವಾಗ ನನ್ನ ತಮ್ಮಗಳು ಭಾಗ ಹೋಗ್ತಾರೋ, ಯಾವಾಗ ಹೋಗ್ತಾರೋ, ಯಾವಾಗ ಕೊಡ್ತಾರೋ ಅಂತ ಹೇಳಿ ಬಂದು ಕಾತ್ಕೊಂಡು ಇಲ್ಲೇ ಇರೋದು. ಹ್ಞೂ, ಆಮೇಲೆ ನನಗೆ ಗೊತ್ತಿಲ್ದಂಗೆ ಭಾಗ ಮಾಡ್ಕೊಬಿಟ್ರೆ ಆಮೇಲೆ ನನಗೆ ಆಸ್ತಿ ಸಿಗಲ್ಲ ಅಂಬೋ ಒಂದು ವಿಚಾರಕ್ಕೆ ಈ ಅಮ್ಮ ಹಿಂಗೆ ಮಾಡ್ತಾ ಇರೋದು ಅಂಬೋದು ನನಗೆ ಗೊತ್ತೈತಿ. ಹ್ಞೂ, ತಗೊಂತೀನಿ. ಏನೇ ಇವಾಗ ಅದಕ್ಕೆ ಬಂದಿರೋದು? ಏನು ಮಾಡ್ತೀಯ? ನಿಮ್ಮಪ್ಪಂದೇನೆ, ನಿಮ್ಮಪ್ಪಂದೇನೆ ಆಸ್ತಿ ಏನು ನಿಮ್ಮಪ್ಪಂದೇ? ನೋಡಂಟಿ ಇವಳು ಮಾತಾಡೋದು ಹೆಂಗೆ ಮಾತಾಡ್ತಾಳೆ, ಆಸ್ತಿಗೋಸ್ಕರ ಬಂದು ಸೇರ್ಕೊಂಡವಳೆ ಅಂತ ನೋಡಲ್ಲ ಹೆಂಗೆ ಮಾತಾಡ್ತಾಳೆ ನೋಡಿ ಇವಳು. ಬೈಕ್ ಬಂದಂಗೆ ಮಾತಾಡ್ತಾಳೆ. ಇವಳಿಗೆ ಏನಾದರೂ ಯಾರ್ದಾರ ನಯ ಭಯ ಐತಾ? ಯಾರಾದರೂ ಏನಂದಾರೋ ಏನು ಎತ್ತ ಅಂತ ಏನಾರು ಹೆದರ್ಕೆಂತಾಳ ನೋಡು. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರ್ಬೇಕು ಹಿಂಗೆಲ್ಲ ಮಾತಾಡೋಕ್ಕೆ? ಹಾಂ, ಎಷ್ಟು ಧೈರ್ಯ ಇರ್ಬೇಕು ಹೇಳಂಟಿ. ಹಂಗೆಲ್ಲ ಮಾತಾಡಬಾರ್ದು. ಹ್ಞೂ, ಹಂಗೆ ಮಾತಾಡಬಾರ್ದು ಕಣಮ್ಮ. ಮಾತಾಡೇ ಮಾತಾಡ್ತೀನಿ ನಾನು, ಮಾತಾಡ್ತೀನಿ. ಇವ್ಳಿಗೆ ಏನೋ ಒಂದು ಗ್ರಾಚಾರ ಕಾದೈತೆ ಮುಂದೆ, ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದಾರೆ. ಬರಲಿ ನಮ್ಮಪ್ಪ ನಮ್ಮಮ್ಮ ಕೇಳ್ತೀನಿ. ಹ್ಞೂ, ಹಂಗಾರೆ ಮನೆ ಹೆಣ್ಮಕ್ಳು ಮನೆ ಬರಂಗಿಲ್ಲ ಅಂತ ಹೇಳಿ ಕೇಳ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.